ಟಿಪ್ಪರ್ ಮತ್ತು ಲಾರಿ ವಾಹನಗಳಿಗೆ ಅಳವಡಿಸಿದ ಜಿಪಿಎಸ್ ತಾಂತ್ರಿಕ ದೋಷ ಮತ್ತು ಪರವಾನಿಗೆ ಟಿಪ್ಪರ್ ಮತ್ತು ಲಾರಿ ಮಾಲೀಕರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ತಿಳಿಸದೆ ವಾಹನಗಳಿಗೆ ಏಕಾಏಕಿ ವಿಧಿಸಿರುವ ದಂಡವನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ ಮಾಲೀಕರ ಮತ್ತು ಚಾಲಕರ ಸಂಘದ ವತಿಯಿಂದ ಹಿರೇಮಗಳೂರಿನಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ನೂರಾರು ಟಿಪ್ಪರ್ ಲಾರಿಗಳ ಮೂಲಕ ಚಾಲಕರು ಮತ್ತು ಮಾಲೀಕರು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ, ಎಲ್ಲಿಯವರೆಗೂ ಧಿಕ್ಕಾರ.
ಟಿಪ್ಪರ್ ಮಾಲೀಕರ ಮತ್ತು ಚಾಲಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅವರು ಮಾತನಾಡಿ, ಟಿಪ್ಪರ್ ಮತ್ತು ಲಾರಿ ವಾಹನಗಳಿಗೆ ಏಕಾಏಕಿ ವಿಧಿಸಿರುವ ದಂಡ ಖಂಡನೀಯ. ಆದ್ದರಿಂದ ವಿಧಿಸಿರುವ ಈ ದಂಡವನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಸಮಸ್ಯೆ ಏನಂದ್ರೆ, GPS ಅಂತ ಒಂದು ನಮಗೆ ತಂತ್ರಜ್ಞಾನ ಕೊಟ್ಟಿದ್ದಾರೆ. GPS ಅನ್ನೋ ತಂತ್ರಜ್ಞಾನ ಅದು ಭೂ ಗಣಿಗಾರಿಕೆ ಇಲಾಖೆಯಿಂದ ನಮಗೆ GPS ಅಳವಡಿಸಿ ಅಂತ ಕೊಟ್ಟರು. ಆ GPS ಅಳವಡಿಸಿ ಅಂತ ಕೊಟ್ಟು ಅದಕ್ಕೊಬ್ಬನಿಗೆ ಟೆಂಡರ್ ಕೊಡ್ತಾರೆ. ಟೆಂಡರ್ ಕೊಟ್ಟಿದ್ದನ್ನು ಅವರು ಈ ಪಕ್ಕದ ಜಿಲ್ಲೆಯಲ್ಲಿ 8,500 ರೂಪಾಯಿ ಇದ್ರೆ ನಮ್ಮ ಜಿಲ್ಲೆಯಲ್ಲಿ 10,500 ರೂಪಾಯಿ ಮಾಡ್ತಾರೆ. ಇದು ಹೇಳೋರಿಲ್ಲ, ಕೇಳೋರಿಲ್ಲ ಅವರಿಗೆ. ಇವಾಗ ಒಂದು ವರ್ಷಕ್ಕೆ 5,000 ರೂಪಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಭೂಗಣಿ ಇಲಾಖೆ ಏನು ಹೇಳುತ್ತೆ ಅಂದರೆ, ನಮಗೆ 500 ರೂಪಾಯಿ ಕಟ್ಟಿ ಅವ್ರಿಗೆ 5,500 ರೂಪಾಯಿ ಕಟ್ಟಿ ಅನ್ನತ್ತೆ. ಇದನ್ನೆಲ್ಲ ಕೇಳೋರು ನಮಗೆ ಗೈಡ್ಲೈನ್ಸ್ ಯಾಕೆ ಕೊಡಲಿಲ್ಲ ಅನ್ನೋದು ಗೊತ್ತಿಲ್ಲ. ಏಕಾಏಕಿ 3 ಲಕ್ಷ 4 ಲಕ್ಷ ಫೈನ್ ಹಾಕಿದ್ರೆ ನಮಗೆ ಬಡ ಮಾಲೀಕರು ಎಲ್ಲಿಂದ ಕಟ್ಬೋದು? ಅವ್ರ ಗಾಡಿ ಮಾರಿದ್ರು 3 ಲಕ್ಷಕ್ಕೆ ಹೋಗಲ್ಲ, ಇನ್ನು 8 ಲಕ್ಷ 9 ಲಕ್ಷ ಎಲ್ಲಿಂದ ಫೈನ್ ಕಟ್ಬೋದು? ಯಾವುದೇ ಕಾರಣಕ್ಕೂ ಈ ಏನು ದಂಡ 3 ಲಕ್ಷ 4 ಲಕ್ಷ ದಂಡ ವಿಧಿಸಿದಿರ, ಇಮಿಡಿಯೇಟ್ಲಿ ಅದೇನಿದೆ ಅದನ್ನು ತೆರವು ಮಾಡಬೇಕು. ಇಲ್ಲದಿದ್ರೆ ನಾವು ರಾಜ್ಯ ಮಟ್ಟದಲ್ಲಿ ಸ್ಟ್ರೈಕ್ ಮಾಡೋಕ್ಕೆ ರಾಜ್ಯಾಧ್ಯಕ್ಷ ಹತ್ರ ಮಾತಾಡಿದ್ವಿ ಬೆಂಗಳೂರಲ್ಲಿ. ಇಲ್ಲ ಅಂದ್ರೆ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ, ಇಲ್ಲ ವಿಧಾನಸೌಧದ ಮುಂದೆ ನಾವು ಧರಣಿ ಕೊಡ್ತೀವಿ. ರಾಜ್ಯಾಧ್ಯಕ್ಷ ಹತ್ರ ಮಾತಾಡಿದ್ವಿ. ಕೂಡಲೇ ಏನು ದಂಡ ನೀವು ಏಕಾಏಕಿ ದಂಡ ಹಾಕಿರೋ ಏಕಾಏಕಿ ದಂಡವನ್ನು ಮನ್ನಿಸ್ಬೇಕು, ಅದನ್ನು ದಂಡವನ್ನು ಬೇಗ ತೆರವು ಮಾಡಿಸ್ಕೊಡ್ಬೇಕು. ಇಲ್ಲದಿದ್ರೆ ನಾವು ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಹತ್ರ ಹೋರಾಟ ಮಾಡೋಕೆ ರೆಡಿ ಇದೀವಿ.
ನಮಗೇನು ಸಮಸ್ಯೆ ಅಂದರೆ, GPS ಅಳವಡಿಕೆ, ಒಂದು ಸ್ಟೇಟ್ ಒಂದು GPS ಅಂತ ಬಂತು. ಆ GPS ಅಳವಡಿಸಿರೋ ಎಲ್ಲರಿಗೂ ಅಳವಡಿಸಿ, ಕಾನೂನು ಪ್ರಕಾರ ಎಲ್ಲರೂ ಅಳವಡಿಸ್ಬೇಕಂತ ಬಂದಿದ್ದರಿಂದ ನಮ್ಮ ಲಾರಿ ಮಾಲೀಕರು ಎಲ್ಲರೂ ಅಳವಡಿಸಿದ್ದಾರೆ. ಅಳವಡಿಸಿದಾಗ ಒಂದು ಗೈಡ್ಲೈನ್ಸ್ ಕೊಡಲಿಲ್ಲ ನಮಗೆ.
ಈ ಥರ ಮಾಡಿದರೆ ಈ ಥರ ಆಗುತ್ತೆ.
ಕಾರ್ಯಾಗಾರ ಮಾಡಲಿಲ್ಲ.
ನಾನು ಕಾರ್ಯಾಗಾರ ಮಾಡಲಿಲ್ಲ, ನಮಗೆ ಯಾವುದೇ ಒಂದು ಗೈಡ್ಲೈನು ಅದ್ರ ಬಗ್ಗೆ ಏನೂ ಕೊಡಲಿಲ್ಲ. ಸುಮ್ಮನೆ ತಗೊಂಡ್ರು GPS ಹಾಕ್ಸಿದ್ರು.
ದುಡ್ಡು ಇಸ್ಕೊಂಡು GPS ಅಳವಡಿಸಿದ್ರು.
10,500 ರೂಪಾಯಿ ತೊಗೊಂಡ್ರು GPS 10,000 ರೂಪಾಯಿ ಹಾಕಿದ್ದು. ಹಾಕಿ ಕೂರಿಸ್ಕೊಟ್ಮೇಲೆ ನಮಗೆ ಅದಾದ್ಮೇಲೆ ಒಂದು ಸ್ಟೇಟ್ ಒಂದು GPS ಹಾಕಿದ್ರು. ಏನು ಕಾನೂನು ಆಗಿದೆ ಅಂದರೆ ಸಗರಪಟ್ಟಣ ಕಡೂರಿಗೆ ನಮಗೆ ಎಮ್ ಸ್ಯಾಂಡ್ ಬೇಕಾಗಿರುತ್ತೆ. ಆ ಕಡೂರು ಎಮ್ ಸ್ಯಾಂಡ್ ತೊಗೊಂಡೋಗ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಏನೋ ಒಬ್ಬ ಪಾರ್ಟಿ ನನಗೆ ಎಮ್ ಸ್ಯಾಂಡ್ ಬೇಡ ಅಂತ ಹೇಳ್ತಾನೆ. ಅಲ್ಲೇನೋ ಅವನಿಗೆ ಮರಳೆ ಬಂದಿರುತ್ತೆ, ಏನೋ ನಾನಾ ಕಾರಣಗಳಿಂದ ಬೇಡ ಅಂತ ಹೇಳ್ತಾನೆ. ಆ ನಾನಾ ಕಾರಣಗಳಿಂದ ಬೇಡ ಅಂತ ಅಂದಾಗ ನಾವು ಹಂಗೆ ವಾಪಸ್ ತರ್ಲಿಕ್ಕಾಗಲ್ಲ. ಸಗರಪಟ್ಟಣಕ್ಕೆ ಅನ್ಲೋಡ್ ಮಾಡಿಸ್ತೀವಿ. ಆ ಸಗರಪಟ್ಟಣದಲ್ಲಿ ಅನ್ಲೋಡ್ ಮಾಡಿದಾಗ ಏನಾಗಿದೆ ಅಂದರೆ ಅಲ್ಲಿಗೆ 10,000 ಫೈನ್ ಬಂದಿದೆ. ನಾವು ಏನೋ GPS ಕಾನೂನು ಕ್ರಮಕ್ಕೇನೋ ಇದು ಮಾಡಿಲ್ಲ, ಕಾನೂನಿಗೇನೋ ದೋಷ ಮಾಡಿಲ್ಲ, ಯಾವುದನ್ನೇ ಇದು ಮಾಡಿಲ್ಲ, ಅದು 10,000 ರೂಪಾಯಿ ಬರುತ್ತೆ. ಒಬ್ಬ 5 ಲಕ್ಷ ಒಂದು 5 ಲಕ್ಷ ಫೈನ್ ಬಂದಿದೆ. ಒಂದು ಲಾರಿ 5 ಲಕ್ಷಕ್ಕೆ ಹೋಗುತ್ತೆ. ಆ ಲಕ್ಷದಲ್ಲಿ 3 ಲಕ್ಷ ಲೋನ್ ಇರುತ್ತೆ. ಅದಲ್ಲದೆ 8 ಲಕ್ಷ ಫೈನ್ ಹಾಕಿದ್ದಾರೆ. ನಾವು ಎಲ್ಲಿಂದ ಕಟ್ಟೋದು? ನಮ್ಮ ಕೈಲಿ ಯಾವುದೇ ರೀತಿ ಕಟ್ಟಲಿಕ್ಕೆ ಆಗೋದಿಲ್ಲ.
ಈ ಸ್ಟ್ರೈಕನ್ನು ನಿಲ್ಲಿಸಿ ಮುಂದಿನ ನಮಗೆ madam mains and geologist madam ಹಾಗೂ DC madam ಒಂದು 15 ದಿನ ಟೈಮ್ ಕೇಳಿದ್ದಾರೆ. 15 ದಿನದಲ್ಲಿ ಏನೋ ನಮಗೆ ಬಗೆ ಪರಿಹಾರ ರಾಜ್ಯಾದ್ಯಂತ ಈ ಸ್ಟ್ರೈಕ್ ಮುಷ್ಕರವನ್ನು ಹಮ್ಮಿಕೊಳ್ಬೇಕಂತ ನಾವು ರೆಡಿ ಮಾಡ್ತಾ ಇದ್ದೀವಿ.
ಒಂದು ಮುಷ್ಕರ
ನೀವು ಎಷ್ಟು ಜನ ಸ್ಟ್ರೈಕ್ ಮಾಡ್ತೀರಿ?
ನಾವಿವತ್ತು 200 ಟಿಪ್ಪರ್ ಓನರ್ಗಳಿದ್ದಾರೆ, 200 ಡ್ರೈವರ್ಗಳಿದ್ದಾರೆ, ಪ್ಲಸ್ ನಮ್ಮ ಮಾಲೀಕ ಕ್ರಷರ್ ಓನರ್ಗಳಿದ್ದಾರೆ, ಗುತ್ತಿಗೆದಾರರಿದ್ದಾರೆ.
ಕ್ರಷರ್ ಓನರ್ಗಳಿದ್ದಾರೆ, ಗುತ್ತಿಗೆದಾರರಿದ್ದಾರೆ.
ಎಷ್ಟು ದಿನ ಪ್ರತಿಭಟನೆ ಮಾಡ್ತೀರಾ?
ಮತ್ತೆ
ಎಷ್ಟು ದಿನ ಪ್ರತಿಭಟನೆ ಮಾಡ್ತೀರಾ?
3 ದಿನ ಇವತ್ತು ಕೊನೆ ಮಾಡಿ ಇನ್ನು ನಾವು 15 ದಿನ ಟೈಮ್ ಮನವಿಯನ್ನು ಸಲ್ಲಿಸಿದ್ದೇವೆ.
ಮನವಿಯನ್ನು ಸಲ್ಲಿಸಿದ್ದೀವಿ.
ನಂತರ ಇವತ್ತು ಕೊನೆ ಮಾಡುತ್ತೇವೆ. ನೆಕ್ಸ್ಟ್ ನಾವು 15 ದಿನ ಬಿಟ್ಟು ಈ ಸ್ಟ್ರೈಕನ್ನು ರಾಜ್ಯಾದ್ಯಂತ ಮಾಡಬೇಕಂತ, ವಿಸ್ತರಣೆ ಮಾಡಬೇಕಂತ ಈ ವ್ಯವಸ್ಥೆಯನ್ನು ಸರಿ ಮಾಡಲಿಲ್ಲ.
ಈ ದೋಷಪೂರಿತ ವ್ಯವಸ್ಥೆನ ಸರಿ ಮಾಡಲಿಲ್ಲ ಅಂದ್ರೆ 15 ದಿವಸ.
ನಂದು.
ವಿಚಾರದಲ್ಲಿ ನಾವು ಇಷ್ಟಕ್ಕೊಂದ್ ಜನ ಲಾರಿ ಅವರು ಮಾಲೀಕರು ಮತ್ತೆ ಚಾಲಕರು ಏನು ಪ್ರತಿಭಟನೆ ಮಾಡ್ತಿದೀವಿ, ಒಬ್ಬೊಬ್ರಿಗೆ 2-2, 3-3 ಲಕ್ಷ ದಂಡ ಹಾಕಿದ್ದಾರೆ, 10-10 ಲಕ್ಷನೂ ಹಾಕಿದ್ದಾರೆ. ಬಟ್ ಏನಪ್ಪಾ ಅಂದ್ರೆ ಎಲ್ಲಿ ತಂದ್ ಕಟ್ತಾರೆ? ಅವ್ರೇನ್ ಕೋಟ್ಯಾಧಿಪತಿಗಳ? ಹೋಗ್ಲಿ ಏನಾರ ರಿಯಲ್ ಎಸ್ಟೇಟ್ ಮಾಡ್ತಾರಾ, ಹೋಗ್ಲಿ ಸೈಟ್ ಅಪ್ರೂವಲ್ ಮಾಡ್ಕೊಂತಾರ, ಎಲ್ಲಿಂದ ತಂದ್ ಕಟ್ತಾರೆ? ಎಲ್ಲ ಸಾಲ ಸೂಲ ಮಾಡಿ ತಂದಿಟ್ಟಿದ್ದಾರೆ, ಸಾಲ ಸೂಲ ಮಾಡಿ ಗೋಲ್ಡ್ ಇಟ್ಟು ಇವಾಗ ಲಕ್ಷಗಟ್ಟಲೆ ಫೈನ್ ಹಾಕಿದ್ರೆ ಯಾರು ತಂದ್ ಕಟ್ತಾರೆ ಹೇಳಿ ನೀವೇ? ಹಾಗಾಗಿ ನಾನ್ ಏನ್ ಕೇಳ್ಕೊಂತಾರೆ, ಇಲ್ಲಿಂದ ಇತ್ಲಾಗೆ ನಮಗೆ ಮಾಹಿತಿ ಗೊತ್ತಿಲ್ಲದೆ ಫೈನ್ ದಂಡ ಹಾಕಿದ್ದಾರೆ. ನಿನ್ ಮುಂದೆ ನಮಗೆ ಮಾಹಿತಿ ಗೊತ್ತಾದ್ಮೇಲೆ ನಾವು ಸರಿಪಡಿಸ್ಕೊಂತಿದ್ವಿ, ಇರೋ ಫೈನ್ ಅನ್ನ ಇಲ್ಲಿಗೆ ರದ್ದುಗೊಳಿಸಿ ಮುಂದೆ ಏನಾಗಿದೆ ಅಂದ್ರೆ ಎಚ್ಚರಿಸ್ಕೊಂತೀವಿ. ಅದ್ರ ಮೇಲೆ ನೀವ್ ಏನ್ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಗಣಿ ಮತ್ತು ಭೂ ಇಲಾಖೆ ಸಚಿವರಿಗೆ ಹೋಗ್ಬೇಕಿದು, ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕು, DC office DC madam ಅವರಿಗೆ ಹೋಗ್ಬೇಕು, ಇಡೀ ರಾಜ್ಯ ಸರ್ಕಾರ ತಲುಪಬೇಕು. ಹಾಗಾಗಿ ನಾವೇನಪ್ಪ ಹೇಳ್ತಿರೋದು, ಇಲ್ಲಿಂದ ಇತ್ಲಾಗ ಇದನ್ನ ಕ್ಲೋಸ್ ಮಾಡಿ ಮುಂದೆ ನಮಗೆ ಸ್ಪಷ್ಟನೆ ತಿಳಿಸಿ ನಾವು ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಉಪಾಧ್ಯಕ್ಷರಾದ ಜಗದೀಶ್, ಕಾರ್ಯದರ್ಶಿ ಲಕ್ಷ್ಮಣ್, ಖಜಾಂಚಿ ಸಂತೋಷ್, ಗಿರೀಶ್, ಆಲೇಗೌಡ, ಲಕ್ಕೇಗೌಡ, ಕೆಎಂ ರಮೇಶ್, ಮಣಿಕಂಠ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.